Icon star Allu Arjun ಅಭಿನಯದ ಪುಷ್ಪ 2 ಚಿತ್ರದ ಟ್ರೇಲರ್ ಬಿಡುಗಡೆಯಾಗಿದೆ. ಪುಷ್ಪ 2 ಸಿನಿಮಾದ ಟ್ರೇಲರ್ ನೋಡಿದ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಅಬ್ಬಬ್ಬ, ಅಲ್ಲು ಅರ್ಜುನ್ ಅಬ್ಬರ ಕಂಡು ಫುಲ್ ಫಿದಾ ಆಗಿದ್ದು, ಟ್ರೇಲರ್ ಸಖತ್ ಸೆನ್ಸೇಷನ್ ಸೃಷ್ಟಿಸಿದೆ. ಕಾಡಾನೆಯ ಗೀಳಿನೊಂದಿಗೆ ಟ್ರೇಲರ್ ಶುರುವಾಗುತ್ತದೆ. ಅವನು ಯಾರು? ಹಣ ಎಂದರೆ ಲೆಕ್ಕಕ್ಕಿಲ್ಲ, ಅಧಿಕಾರ ಎಂದರೆ ಭಯವಿಲ್ಲ ಎಂದು ಜಗಪತಿ ಬಾಬು ಡೈಲಾಗ್ ಹೇಳ್ತಾರೆ. ಅಲ್ಲಿಂದ ಶುರುವಾಗುವ ಟ್ರೇಲರ್ನಲ್ಲಿ ತನ್ನದೇ ಆದ ದೊಡ್ಡ ಸಾಮ್ರಾಜ್ಯವನ್ನೇ ಸೃಷ್ಟಿಸಿಕೊಂಡ ಪುಷ್ಪರಾಜನ ಇನ್ನೊಂದು ಮುಖದ ಅನಾವರಣ ಮಾಡಿದ್ದಾರೆ ನಿರ್ದೇಶಕರು. ಪೊಲೀಸ್ ಇಲಾಖೆಗೆ ಮಾತ್ರವಲ್ಲದೆ ರಾಜಕಾರಣಿಗಳಿಗೂ ಈ ಪುಷ್ಪರಾಜ್ ನಡುಕ ಹುಟ್ಟಿಸಿದ್ದಾನೆ. ಹೇಳಿ ಕೇಳಿ ಅಲ್ಲು ಅರ್ಜುನ್ ಮಾಸ್ ಹೀರೋ. ಈ ಪ್ರಭಾವಳಿಗೆ ತಕ್ಕಂತೆ ಅವರನ್ನ ಟ್ರೇಲರ್ನಲ್ಲಿ ಎತ್ತಿ ಮೆರೆಸಲಾಗಿದೆ. ಪುಷ್ಪರಾಜ್ನ ಬಾಲ್ಯದ ಕಹಿ ಅನುಭವಗಳನ್ನ ಸೀಕ್ವೆಲ್ನಲ್ಲಿ ಮತ್ತೆ ಮುಂದುವರಿಸಿದಂತಿದೆ ನಿರ್ದೇಶಕ ಸುಕುಮಾರ್. ಅದಕ್ಕೆ ತಕ್ಕಂತೆ ನಾಮ್ ಛೋಟಾ ಹೈ ಲೇಕಿನ್ ಸೌಂಡ್ ಬಡಾ ಹೈ ಎಂದು ಪುಷ್ಪರಾಜ್ ಹೇಳುವ ಎಲಿವೇಶನ್ ದೃಶ್ಯಗಳು ಟ್ರೇಲರ್ನಲ್ಲಿವೆ. ಇದೆಲ್ಲದರ ಜೊತೆಗೆ ಶ್ರೀವಲ್ಲಿ ಜೊತೆಗಿನ ದೃಶ್ಯಗಳು ಟ್ರೇಲರ್ನಲ್ಲಿವೆ. ಭನ್ವರ್ ಸಿಂಗ್ ಶೇಖಾವತ್ ಪಾತ್ರದಲ್ಲಿ ಫಹದ್ ಫಾಸಿಲ್ ಕ್ರೇಜಿಯಾಗಿ ಕಾಣಿಸಿಕೊಂಡಿದ್ದಾರೆ. ಮೊದಲ ಭಾಗದಲ್ಲಿದ್ದ ಅದೇ ಗತ್ತು ಎರಡನೇ ಭಾಗದಲ್ಲಿಯೂ ಮುಂದುವರೆದಿದೆ. ಮೊದಲ ಭಾಗಕ್ಕಿಂತ ದೊಡ್ಡ ಕಾನ್ಸೆಪ್ಟ್ನಲ್ಲಿ ಪುಷ್ಪ 2 ಮೂಡಿಬಂದಂತಿದೆ. ಅದಕ್ಕೆ ತಕ್ಕಂತೆ ಪುಷ್ಪರಾಜ್ ಬಾಯಿಂದ ಡೈಲಾಗ್ ಒಂದು ಹೊರಡಿದೆ. ಈ ಪುಷ್ಪರಾಜ್ ನ್ಯಾಷನಲ್ ಅಲ್ಲ, ಇಂಟರ್ ನ್ಯಾಷನಲ್ ಎಂದಿದ್ದಾನೆ. ಅಲ್ಲಿಗೆ ಅದೇ ಇಂಟರ್ ನ್ಯಾಷನಲ್ ಮಟ್ಟದಲ್ಲಿ ಈ ಸಿನಿಮಾವನ್ನ ಕಟ್ಟಿಕೊಟ್ಟಿದ್ದಾರೆ ನಿರ್ದೇಶಕ ಸುಕುಮಾರ್. ಇಡೀ ಟ್ರೇಲರ್ನಲ್ಲಿ ಸಾಹಸ ದೃಶ್ಯಗಳು ಮೇಳೈಸುತ್ತಿವೆ. ಮೈ ಚಳಿ ಬಿಟ್ಟು ಸಾಹಸ ದೃಶ್ಯಗಳಲ್ಲಿ ಕಾಣಿಸಿಕೊಂಡಿದ್ದಾರೆ ಅಲ್ಲು ಅರ್ಜುನ್. ಇನ್ನು ಸಂಗತಿ ಅಂದ್ರೆ, ಟ್ರೇಲರ್ ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ಕೋಟಿ ಕೋಟಿ ವ್ಯೂ ಕಂಡಿದೆ. ಇನ್ನು ಪುಷ್ಪ ಚಿತ್ರವನ್ನ ತೆಲುಗಿನ ಖ್ಯಾತ ನಿರ್ದೇಶಕ ಸುಕುಮಾರ್ ನಿರ್ದೇಶನ ಮಾಡಿದ್ದಾರೆ. 2021ರ ಡಿಸೆಂಬರ್ 17ರಂದು ಪುಷ್ಪ the rice cinema ತೆರೆ ಕಂಡಿತ್ತು. 200 ಕೋಟಿ ಬಜೆಟ್ನಲ್ಲಿ ಮೂಡಿಬಂದಿದ್ದ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ 400 ಕೋಟಿ ಪ್ಲಸ್ಗೂ ಅಧಿಕ ಗಳಿಕೆ ಕಂಡಿತ್ತು. ಅಷ್ಟೇ ಅಲ್ಲ, ಪ್ಯಾನ್ ಇಂಡಿಯಾ ಮಟ್ಟದಲ್ಲೂ ತೆಲುಗು ಜೊತೆಗೆ ಕನ್ನಡ, ಮಲಯಾಳಂ ಮತ್ತು ಹಿಂದಿ ಭಾಷೆಯಲ್ಲೂ ಬಿಡುಗಡೆಯಾಗಿ ಉತ್ತರ ಭಾರತದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಇದೀಗ ಡಿಸೆಂಬರ್ 5ರಂದು ಪುಷ್ಪ 2 ಸಿನಿಮಾ ರಿಲೀಸ್ ಆಗಲಿದ್ದು, ಸಿಕ್ಕಾಪಟ್ಟೆ ಕ್ರೇಜ್ ಹುಟ್ಟು ಹಾಕಿದೆ. ಅದರಲ್ಲೂ ಪುಷ್ಪ 2 ಚಿತ್ರದ ಟ್ರೇಲರ್ಗೆ ನಿರ್ದೇಶಕ ಸುಕುಮಾರ್ ಪವರ್ ಪ್ಯಾಕ್ಡ್ ಆಕ್ಷನ್ಗಳನ್ನ ತುಂಬಿದ್ದಾರೆ. ಬನ್ನಿ, ಅವರ ಡೈಲಾಗ್ಸ್, ಆಕ್ಷನ್ ಸೀನ್, ದೇವಿ ಶ್ರೀ ಪ್ರಸಾದ್ ಹಿನ್ನೆಲೆ ಸಂಗೀತ, ಫಹದ್ ಲುಕ್, ಆಕ್ಷನ್, ಅಬ್ಬಬ್ಬ, ಟ್ರೇಲರ್ನಲ್ಲಿ ಈ ರೇಂಜ್ ಸಖತ್ತಾಗಿದೆ. ಟ್ರೇಲರ್ ಫುಲ್ ವೈರಲ್ ಆಗಿದ್ದು, ದೊಡ್ಡ ಸದ್ದು ಮಾಡುವ ನಿರೀಕ್ಷೆ ಹುಟ್ಟು ಹಾಕಿರೋದಂತೂ ಮಾತ್ರ ಸುಳ್ಳಲ್ಲ.